ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಇವತ್ತಿನ ರಾತ್ರಿ ಡಿನ್ನರ್ಗೆ ಜವಳಿಕಾಯಿ ಬಸ್ ಬಸ್ಸಾರು ಮಾಡ್ತಾ ಇದ್ದೀವಿ. ಯಾರೋ I don't know who ಅಂತ, ಬಟ್ ಅವರು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಕಮೆಂಟ್ ಮಾಡಿದ್ರು, ಲೈಕ್ ಬಸ್ಸಾರು ಮಾಡಿ ಅಮ್ಮ ಅಂತ. ಮೇ ಬಿ ನಮಗೆ ಗೊತ್ತಿರೋರು ಯಾರೋ ಆಗಿರ್ಬೋದು. ಹಾಗಾಗಿ ಇವತ್ತಿನ ಸಂಜೆ ರೊಟ್ಟಿನ ನಾವು ಕಿಚನಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ, ಅಡುಗೆ ಮಾಡ್ತಾ ಇದ್ದೀವಿ. ಬನ್ನಿ ಹೋಗೋಣ ನಮ್ಮ ಕಿಚನ್ಗೆ. ಇದು ನಮ್ಮ ಕಿಚನ್ ಹಾಕಿದ್ರು. ಸೊ ಹಾಗಾಗಿ ಇವತ್ತು ಬಸ್ಸಾರು ಮಾಡೋಣ, ಜವಳಿಕಾಯಿ ಬಸ್ಸಾರು ಮಾಡೋಣ ಅಂತ ಅಮ್ಮ ನಾನು ಟ್ರೈ ಮಾಡ್ತಾ ಇದ್ದೀವಿ. ಟ್ರೈ ಎಲ್ಲ ಯೂಶಲಿ ಬಸ್ಸಾರು ಸ್ವಲ್ಪ ಜಾಸ್ತಿ ಮಾಡ್ತಾ ಇರ್ತೀವಿ ಮನೇಲಿ. ಅವ್ರಿಗೆ ರೆಸಿಪಿ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀವಿ. ಇವತ್ತು ನಾವು ಜವಳಿಕಾಯಿ ಬಸ್ಸಾರು ಮಾಡ್ತಾ ಇದ್ದೀವಿ. ಅದಕ್ಕೆ ಜವಳಿಕಾಯಿನ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಳ್ತಾ ಇದ್ದೀವಿ. ಅಲ್ಲಿ ಅಮ್ಮ ಜವಳಿಕಾಯಿ ಬಿಡ್ಸಾಕ್ತಾ ಇದ್ದಾರೆ, ನಾನು ಈ ಕಡೆ ಹೆಚ್ಚ್ತಾ ಇದ್ದೀನಿ. ಈ ಕಡೆ ಒಂದ್ ಬಟ್ಲು ತೊಗರಿ ಬೇಳೆ, ಒಂದ್ ಬಟ್ಲು ಒಂದ್ ಬಟ್ಲು ಹೆಸರು ಕಾಳನ್ನ ಹಾಕೊಂಡಿದೀವಿ.
ಎರಡು ಬಟ್ಲು.
ಕುಕ್ಕರ್ನ ಕುಕ್ಕರಲ್ಲೇ ಬೇಯಿಸ್ಕೊಂತೀವಿ, ಸ್ವಲ್ಪ ಫಾಸ್ಟಾಗಿ ಅಡುಗೆ ಆಗಲಿ ಅಂತ ಹೇಳ್ಬಿಟ್ಟು, ಟೈಮ್ ಮ್ಯಾನೇಜ್ಮೆಂಟ್ಗೋಸ್ಕರ. ಹಾಗಾಗಿ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಳ್ತಾ ಇದ್ದೀವಿ.
ಹ್ಞೂ
ಹ್ಮ್ ಒಂದು ನಿಮಿಷ ಒಂದು ನಿಮಿಷ ಸ್ಟಾರ್ಟ್.
ಹಾಂ ಹ್ಞೂ ಬೇಳೆ ತೊಳಿಬೇಕು ಕುಕ್ಕರಲ್ಲಿ.
ಒಂದು ಕಾಲು ಕೆ ಜಿ ಜವಳಿಕಾಯಿ ತಗೊಂಡಿದ್ದೀವಿ ನಾವು.
ಹ್ಞೂ ತೊಳಿಬೇಕು.
ನಮ್ಮ ಮನೆಗೆ ಯೂಶ್ವಲಿ ನಾವು ಆರು ಜನ ಇರೋದ್ರಿಂದ, ಅಮ್ಮ, ಅಪ್ಪಾಜಿ ಮತ್ತು ನಾನು, ನಮ್ಮ ಮನೆಯವರು, ಎರಡು ಮಕ್ಕಳಿದ್ದೀವಿ. ನಮ್ಮ ಇಷ್ಟು ಜನಕ್ಕೆ ನಾವು ಕಾಲು ಕೆ ಜಿ ಜವಳಿಕಾಯಿ ಮಾಡ್ತೀವಿ. ಜವಳಿಕಾಯಿನ ಚಿಕ್ಕ ಚಿಕ್ಕದಾಗಿ ಹೆಚ್ಕೋಬೇಕು. ಆದಷ್ಟು ದಪ್ಪ ಹೆಚ್ಕೊಂಡ್ರೆ ಅದು ಟೇಸ್ಟ್ ಬರಲ್ಲ, ಬೇಯೋದು ಇಲ್ಲ ಬೇಗ. ಆದಷ್ಟು ಚಿಕ್ಕ ಚಿಕ್ಕದಾಗಿ ಹೆಚ್ಕೋಬೇಕು. ಕಾಲು ಕೆ ಜಿ ಜವಳಿಕಾಯಿ ಇದೆ. ಬೇಳೆ ಮತ್ತು ಹೆಸರು ಕಾಳನ್ನ ಅಮ್ಮ ಅಲ್ಲಿ ತೊಳ್ಕೊಡ್ತಾ ಇದ್ದಾರೆ. ಅಲ್ಲಿ ಆ ಕಡೆ ಅನ್ನ ಆಗ್ತಾ ಇದೆ. ರೈಸ್ ಗಿಟ್ಟಿದ್ವಿ. ಫಸ್ಟ್ ಅನ್ನಕ್ಕೆ ಇಟ್ಬಿಡ್ತಾರೆ ಅಮ್ಮ, ಬಂದ ತಕ್ಷಣ ರೈಸ್ಗೆ ಇಟ್ಬಿಡ್ತಾರೆ. ರೈಸ್ ಬೇಗ ಹಾಕ್ಬಿಟ್ರೆ ಮಕ್ಳೇನಾದ್ರು ಹಶ್ವು ಅಂತ ಹೇಳಿದ್ರೆ ಅವ್ರಿಗೆ ಬೇಗ ಊಟ ಮಾಡಿಸ್ಬೋದು ಅಂತ ರೈಸ್ ಇಟ್ಬಿಡ್ತಾರೆ ಬಂದ ತಕ್ಷಣ. ಈ ಕಡೆ ಕುಕ್ಕರಲ್ಲಿ ತೊಳ್ಕೊಂಡು ಒಂದು ಹೆಸರು ಕಾಳು ಮತ್ತೆ ಬೇಳೆನ ತೊಳ್ಕೊಡ್ತಾ ಇದ್ದಾರೆ. ಇದನ್ನ ಜವಳಿಕಾಯಿ ಈಗೇನು ಕಾಲು ಕೆಜಿ ಜವಳಿಕಾಯಿ ಹೆಚ್ಕೊಂಡಿದೀವಿ, ಅದನ್ನ ನೀಟಾಗಿ ತೊಳ್ಕೊಬೇಕು.
ಹಾಕಿ ತೊಳಿತೀನಿ. ಹ್ಞೂ
ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟವಾದಂಥ ಮೊಟ್ಟೆ ಇದು. ದಿನ ಒಂದೊಂದು ಮೊಟ್ಟೆ ತಿಂತಾರೆ. ತಿನ್ನಲಿಲ್ಲ ಅಂತಂದರೆ ಅವ್ರಿಗೆ ಊಟ ಸೇರೋದಿಲ್ಲ. ಎಲ್ಲ ವಾಶ್ ಮಾಡಿಬಿಟ್ಟು ಈಗ ಜವಳಿಕಾಯಿ ಒಳಗಡೆ ಹಾಕ್ತಾ ಇದ್ದಾರೆ.
ಆಮೇಲೆ ಉಪ್ಪು.
ಕ್ಲೀನೆಸ್, ತುಂಬ ಕ್ಲೀನೆಸ್ ಮಾಡ್ತಿದ್ದಾರೆ.
ಹ್ಞೂ ಉಪ್ಪು ತಂಬರಮ್ಮ.
ಮನೆಯಲ್ಲಿ ಗಲಾಟೆ ಮಾಡುವಂಥ ಗಂಡು ಮಕ್ಳಿವರು.
ಹಾಕ್ತಾ ಇದ್ದೀನಿ.
ಉಪ್ಪು ಹಾಕೊಂಡು ಲಿಡ್ ಕ್ಲೋಸ್ ಮಾಡಿಕೊಂಡು ಒಂದು ವಿಷಲ್ ಹಾಕಿಸ್ಕೋಬೇಕು.
ಹ್ಞೂ
ಹಾಕೊಳ್ಳೋದಕ್ಕೆ ಒಂದು ಮೀಡಿಯಂ ಸೈಜ್ ಈರುಳ್ಳಿ, ಒಂದು ಬೆಳ್ಳುಳ್ಳಿ ತಗೊಂಡಿದ್ದೀವಿ.
ಓ
ಇದನ್ನ ಹೆಚ್ಕೊಂಡು ಫ್ರೈ ಮಾಡ್ಕೋಬೇಕು ಸ್ವಲ್ಪ. ಇದು ಇದು ಕಾಳು ಒಗ್ಗರಣೆಗೆ ಅಂತ ಒಂದು ಈರುಳ್ಳಿ ತಗೊಂಡಿದ್ದೀವಿ, ಎರಡು ಮೀಡಿಯಂ ಸೈಜ್ ಈರುಳ್ಳಿ.
ಒಂದು ಬೆಳ್ಳುಳ್ಳಿ,
ಅಂದರೆ ನಾವು ಕಡಿಮೆ ಕ್ವಾಂಟಿಟಿಯಲ್ಲಿ ಒನ್ ಟೈಮಿಗೆ ಮಾಡ್ತಾ ಇರೋದ್ರಿಂದ ಈ ಕ್ವಾಂಟಿಟಿಯಲ್ಲಿ ಮಾಡ್ತೀವಿ. ಇದನ್ನ ಮೀಡಿಯಂ ಸೈಜಲ್ಲಿ ಹೆಚ್ಕೋಬೇಕು. ಒಂದು ಈರುಳ್ಳಿ,
ಒಂದು ಬೆಳ್ಳುಳ್ಳಿ ಎಫೆಕ್ಟ್ ಇರುತ್ತೆ, ಸಿಪ್ಪೆ ಸುಲಿಬಾರ್ದು.
ಬೆಳ್ಳುಳ್ಳಿ,
ಹಾಕು. ಹ್ಞೂ ಹ್ಞೂ
ಇದಕ್ಕೆ ಒಂದು ಡ್ರಾಪ್ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀವಿ. ಇದು ಸ್ವಲ್ಪ ಫ್ರೈ ಮಾ ಫ್ರೈ ಆಗ್ತಾ ಇರಲಿ, ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಇಷ್ಟು ಒಂದು ಹಾಫ್ ಲೆಮನ್ ಸೈಜ್ದು ಹುಣಸೆಹಣ್ಣು ಹಾಕೊಳ್ತಾ ಇದ್ದೀವಿ.
ಹ್ಞೂ
ತೆಂಗಿನ ತುರಿ ಒಂದು ಒಂದು ಬಟ್ಲಾ,
ಸ್ವಲ್ಪ ಕಾಲು ಬ ಅದು.
ಅಂದರೆ ಚಿಕ್ಕ ಬಟ್ಲಲ್ಲಿ ಒಂದು ಬಟ್ಲು ಅಷ್ಟು ತೆಂಗಿನ ತುರಿ ಹಾಕೊಳ್ತಾ ಇದ್ದೀವಿ.
ಹ್ಞೂ ಹ್ಞೂ ಜೀ ಸ್ವಲ್ಪ.
ಜೀರಿಗೆ ಸ್ವಲ್ಪ ಒಂದು ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ.
ಹ್ಞೂ ಹ್ಞೂ ಖುಷಿ.
ನಾವು ಯೂಶ್ವಲಿ ಏನಂದರೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಬಳಸೋದು ಕಡಿಮೆನೆ, ಯಾಕೆಂದರೆ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಹೇಳ್ಬಿಟ್ಟು ಒಣಮೆಣ್ಸಿನ್ಕಾಯಿ ಹಾಕಿ ಬಸ್ಸಾರು ಮಾಡ್ತೀವಿ. ತುಂಬ ಜನ ಹಸಿಮೆಣ್ಸಿನ್ಕಾಯಲ್ಲಿ ಬಸ್ಸಾರು ಮಾಡ್ತಾರೆ, ಬಟ್ ನಮ್ಮ ಮನೇಲಿ ನಾವು ಈ ಥರ ಫಾಲೋ ಮಾಡ್ತೀವಿ.
ಎಷ್ಟು?
ಒಂದು ಆರರಿಂದ ಏಳು ಒಣಮೆಣ್ಸಿನ್ಕಾಯಿ ಹಾಕೊಳ್ತಾ ಇದ್ದೀವಿ.
ಏಟು.
ನಮ್ಮನೇಲಿ ಸ್ವಲ್ಪ ಖಾರ ತಿಂತೀವಿ ಜಾಸ್ತಿ, ಹಾಗಾಗಿ ಜಾಸ್ತಿ ಹಾಕೊಳ್ತಾ ಇದೀವಿ. ನಿಮ್ಮ ಮನೇಲಿ ನೀವು ಯಾವ ಥರ ತಿಂತೀವಿ ಆ ಥರ ನೋಡಿಕೊಂಡು ಹಾಕೊಳ್ರಿ.
ಹ್ಞೂ
ಹಾಫ್ ಸ್ಪೂನು ಅಂದರೆ ಇದು ಕುರುಷಾಣಿ ಅಂತ ಹೇಳ್ತೀವಿ ನಮ್ಮ ಕಡೆ, ಕೆಲವೊಂದು ಕಡೆ ಹುಚ್ಚೆಳ್ಳು ಅಂತ ಹೇಳ್ತಾರೆ.
ಹ್ಞೂ
ಇದನ್ನ ಒಂದು ಹಾಫ್ ಸ್ಪೂನ್ ಅಷ್ಟು ಹಾಕೊಳ್ತೇವೆ. ಯೂಶಲಿ ಎಲ್ಲ ಬಸ್ಸಾರಿಗೂ ಹಾಕೊಳ್ಳಲ್ಲ, ಜವಳಿಕಾಯಿ ಬಸ್ಸಾರಿಗೆ ಮಾತ್ರ ಇದು ಹುಚ್ಚೆಳ್ಳನ್ನ ಹಾಕೊಳ್ತೇವೆ. ನೆಕ್ಸ್ಟು ಇದಕ್ಕೆ ಒಂದು ನಾವು ಅಂದರೆ ಹುಳಿ ಸ್ವಲ್ಪ ಕಡಿಮೆ ತಿಂತೀವಿ, ಅದಕ್ಕೋಸ್ಕರ ನಾವು ಸ್ವಲ್ಪ ಹಾಫ್ ಲೆಮನ್ ಸೈಜಿಂದು ಟ ಹಾಕೊಂಡಿದ್ದೀವಿ ಹುಣಸೆಹಣ್ಣು. ಜೊತೆಗೆ ಒಂದು ಟೊಮೊಟೊ, ಮೀಡಿಯಮ್ ಸೈಜ್ ಟೊಮೊಟೊ ಹಾಕೊಳ್ತೀವಿ.
ಏ ಇನ್ನೊಂದು ದಪ್ಪಂತಾರ.
ಸಾಕು ಕಣಮ್ಮ ಹುಣಸೆಹಣ್ಣು. ಒಂದು ಮೀಡಿಯಮ್ ಸೈಜ್ ಟೊಮೊಟೊ ಹಾಕೊಳ್ತಾ ಇದ್ದೀವಿ.
ಹ್ಞೂ
ಈ ಟೊಮೊಟೊನು ಕೂಡ ನಾವು ಸ್ವಲ್ಪ ಫ್ರೈ ಮಾಡ್ಕೊತೀವಿ. ಇವಾಗ ಏನು ಈರುಳ್ಳಿ ಬೆಳ್ಳುಳ್ಳಿ ಫ್ರೈ ಮಾಡೋಕೆ ಹಾಕಿದ್ದೀವಿ. ಹಾಂ ರೀ,
ಇದ್ರ ಮೇಲೆ ಕುತ್ಕೊಂಡ್ಬಿಡೋದು.
ಒಂದು ಮೀಡಿಯಮ್ ಸೈಜ್ ಟೊಮೊಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ರುಬ್ಬಕ್ಕೆ ಹಾಕೊಳ್ತಾ ಇದ್ದೀವಿ. ಈ ಟೊಮೊಟೊ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ.
ಇದು ಪಲ್ಯಕ್ಕೆ ಒಂದು ಮೀಡಿಯಂ ಸೈಜ್ ಆನಿಯನ್ ಕಟ್ ಮಾಡ್ಕೊತಾ ಇದ್ದೀನಿ. ಕರ್ಬೇವೆ ಖಾಲಿ ಆಗ್ಬಿಟ್ಟಿದೆ ನಮ್ಮನೆ. ಈಗ ಫ್ರೈ ಮಾಡ್ಕೊಂಡಿರೋ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಟೊಮೊಟೊನ ಮಿಕ್ಸರಿಗೆ ಸೇರಿಸ್ಕೊತಾ ಇದ್ದೀವಿ. ಇದು ಸ್ವಲ್ಪ ತಣ್ಣಗಾಗಲಿ, ಬಿಸಿಯಲ್ಲಿ ಹಾಕ್ಬಿಟ್ರೆ ಚಿಂಬಿಡುತ್ತೆ. ಈಗ ಸಾಂಬಾರು ಸ್ವಲ್ಪ ಒಗ್ಗರಣೆ ಹಾಕೊತಾ ಇದೀವಿ. ಒಂದು ಟೂ ಟೇಬಲ್ ಸ್ಪೂನ್ ಆಯಿಲ್ ಹಾಕೊಂಡು
ಹ್ಞೂ.
ಈ ಒಗ್ಗರಣೆಗೆ ಸಾಸಿವೆ ಮತ್ತು ಕರಿಬೇವು ಹಾಕೊಳ್ತಾ ಇದ್ದೀವಿ.
ಹಿಂಗೆ ಹಾಕ್ತಾರೆ.
ಸ್ವಲ್ಪ ಹಿಂಗೆ ಹಾಕೊಳ್ಳೋಣ. ಇಷ್ಟು ಒಗ್ಗರಣೆ ಮಾಡಿ ಸೈಡಿಗೆ ಎತ್ತಿಟ್ಕೊಳ್ತಾ ಇದ್ದೀವಿ.
ಗಾಳಿಗೆ ಹಾಕ್ಬಿಡು.
ಎರಡು ಈಗ ಎರಡು ವಿಷಲ್ ಕೂಗಿಸ್ಕೊಂಡಿದ್ದೀವಿ.
ನೀರು. ಹ್ಞೂ,
ಈಗ ಸ್ವಲ್ಪ ರುಬ್ಕೊಳ್ಳೋಣ.
ನೋಡಿ ಬೆಂದಿದೇನು?
ನೋಡ್ಕೊಳ್ಳಿ ಬೆಂದಿದೆಯಾ ಹೇಗೆ ಅಂತ. ಆಲ್ಮೋಸ್ಟ್ ಆಗಿದೆ, ಸ್ವಲ್ಪ ಬಿಸಿಗೇನೆ ಸರಿ ಹೋಗುತ್ತೆ. ಸ್ವಲ್ಪ ಕೊಳಕ್ಕೆ ಹಾಕ್ಕೊತಾ ಇದ್ದೀವಿ. ಈ ಕಾಳನ್ನ ಸ್ವಲ್ಪ ಈ ಥರ ಜಾ ಜರಡಿಯಲ್ಲಿ ಎತ್ತಿಟ್ಕೊಂಬಿಡಿ, ಇಲ್ಲಾಂದರೆ ಬಸಿ ಹಾಕೋದು ಇರುತ್ತಲ್ಲ ಪಾತ್ರೆ, ಬಸಿ ಹಾಕೊಂಬಿಡಿ. ಈ ಥರ ಸಪ್ರೇಟ್. ಸ್ವಲ್ಪ ತಣ್ಣಗಾದ್ಮೇಲೆ ಪಲ್ಯಕ್ಕೂ ಕೂಡ ಒಗ್ಗರಣೆ ಹಾಕೋಣ. ಆಲ್ಮೋಸ್ಟ್ ಆಗಿದೆ. ಈ ಕಡೆ
ಹ್ಞೂ ಹ್ಞೂ
ಇದು ರುಬ್ಬಿಟ್ಕೊಂಡಿರೋಂಥ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಟೊಮೊಟೊನ ಹುರ್ಕೊಂಡು ಸ್ವಲ್ಪ ಜೀರಿಗೆ, ಕುರುಶಾನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕಾಯಿ ಹಾಕೊಂಡು ಹುಣಸೆಹಣ್ಣು ಇಷ್ಟನ್ನ ಮಿಕ್ಸಿ ಮಾಡ್ಕೊಂಡಿದ್ದೀವಿ.
ಹುಣಸೆಹಣ್ಣು.
ಇದಕ್ಕೆ ಇವಾಗ ಒಗ್ಗರಣೆ ಸೇರಿಸ್ಕೊಳ್ಳೋಣ. ಇದಕ್ಕೆ ಸೇರಿಸ್ಕೊತಾ ಇದ್ದೀವಿ.
ನಮ್ಗೆ ನಿಮ್ಗೆ ಯಾವ ಕನ್ಸಿಸ್ಟೆನ್ಸಿ ಬೇಕು, ಸ್ವಲ್ಪ ಕೆಲವೊಬ್ರು ಸ್ವಲ್ಪ ಥಿಕ್ನೆಸ್ ಆಗಿದ್ರೆ ಸಾಂಬಾರು ಇಷ್ಟಪಡ್ತಾರೆ, ಕೆಲವೊಬ್ರು ಸ್ವಲ್ಪ ತಿಳಿ ಥರ ಇದ್ರೆ ಇಷ್ಟಪಡ್ತಾರೆ. ನಿಮ್ಮ ಕನ್ಸಿಸ್ಟೆನ್ಸಿ ಪ್ರಕಾರ ನೀರು ಹಾಕೋಬೋದು. ಬಸ್ಸಾರು ರೆಡಿ ಟು ಹೀಟ್. ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಇದನ್ನ ಕುದಿಸ್ಕೊಂಡು ಊಟ ಮಾಡೋಕೆ ಇಷ್ಟಪಡ್ತಾರೆ, ಕೆಲವೊಬ್ರು ಹಾಗೆ ಊಟ ಮಾಡೋಕೆ ಇಷ್ಟಪಡ್ತಾರೆ. ಇದಕ್ಕೆ ನಾವು ಇವಾಗ ಜೋಳದ ಮುದ್ದೆ ಮಾಡ್ಕೊಳ್ತೀವಿ. ನೆಕ್ಸ್ಟ್ ಪಲ್ಯ ಒಗ್ಗರಣೆ ಮಾಡ್ಕೊಳ್ಳೋಣ. ನಾವು ಯೂಶಲಿ ಬಸ್ಸಾರು ಕುದಿಸ್ಕೊಳ್ತೀವಿ, ಹಾಗಾಗಿ ಬಸ್ಸಾರನ್ನ ಕುದಿಯೋಕಿಡೋಣ. ಮಿನಿಟ್ಸ್ ಕುದೀಲಿ. ಇದು ಕಾಳು ಒಗ್ಗರಣೆಗೆ ಒಂದು ಮೀಡಿಯಂ ಸೈಜ್ ಈರುಳ್ಳಿ ಆಗಲೇ ಹೆಚ್ಚಿಟ್ಕೊಂಡಿರೋದು, ಎರಡು ಒಣಮೆಣಸಿನ್ಕಾಯಿ ಹಾಕೊಂಡಿದ್ದೀವಿ.
ಹ್ಞೂ, ಆಯ್ತು ರೀ.
ಈಗ ಹೆಂಗೆ ಒಗ್ಗರಣೆ ಹಾಕೊಳ್ಳೋಣ.
ಟೇಸ್ಟ್ ನೋಡುದಾ? ಟೇಸ್ಟ್ ನೋಡಿ, ಉಪ್ಪು ಖಾರ ಹ್ಞೂ ಸರಿ ಇದೆಯಾ?
ಅದಕ್ಕೆ ಟೂ ಟೇಬಲ್ ಸ್ಪೂನ್ ಆಯಿಲ್ ಹಾಕೊಳ್ತಾ ಇದ್ದೀವಿ. ಎಣ್ಣೆ ಬಿಸಿ ಆದಮೇಲೆ ಕಟ್ಟೆ ಮಾಡೋದಕ್ಕೆ ಸಾಸಿವೆ, ಎರಡು ಒಣಮೆಣಸಿನ್ಕಾಯಿ, ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಬಿಸಿಯಾಗಿದೆ. ಈರುಳ್ಳಿ ಸ್ವಲ್ಪ ಒಗ್ಗರಣೆ ಫ್ರೈ ಆಗಲಿ, ಗೋಲ್ಡ್ ಕಲರ್ ಬರಲಿ. ಕಾಳನ್ನು ಹಾರೋಕೆ ಎತ್ತಿಟ್ಕೊಂಡಿದ್ವಲ್ಲ, ಸ್ವಲ್ಪ ಇದು ಬಿಸಿ ಇರುತ್ತೆ, ಅಷ್ಟೊತ್ತಿಗೆ ಅದು ಫ್ರೈ ಆಗೋಷ್ಟೊತ್ತಿಗೆ ಕಾಳು ಬಿಸಿ ಇರೋದನ್ನ ನೀರಿನ ಅಂಶ ಇಲ್ಲದೆ ಇರೋದಕ್ಕೆ ಹಿಂಡ್ಕೋಬೇಕು. ನಾವು ಆಗ್ಲೇ ಇದು ಪ್ಲೇಟಿಗೆ ಸಪ್ರೇಟ್ ಎತ್ತಿಟ್ಕೊಂಡಿದ್ವಿ ಕಾಳನ್ನ. ಸೊ ಈ ಕಡೆ ಈರುಳ್ಳಿ ಫ್ರೈ ಆಗ್ತಿದೆ ಅಂದ ತಕ್ಷಣ ಈ ಕಾಳನ್ನ ಸ್ವಲ್ಪ ಹಾಗೇನೆ ಹಿಂಡ್ಕೊಂಡು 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 ಬಾಣಲಿಗೆ ಹಾಕೋಬೇಕು. ಅಂದರೆ ನೀರಿನ ಅಂಶ ಇರಬಾರ್ದು. ಬಿಸಿ ನೋಡಿಕೊಂಡು ಹಿಂಡಿ. ಈ ಉಳ್ದಿರೋಂತಹ ಕಟ್ಟು ಏನ ನಾವು ಆಲ್ರೆಡಿ ಸಾಂಬಾರು ಸ್ವಲ್ಪ ಕುದಿಯೋಕೆ ಇಟ್ಟಿದ್ವಲ್ಲ, ಈ ಕಟ್ಟನ್ನ ಅದಕ್ಕೆ ಸೇರಿಸ್ಕೋಬೋದು. ತೆಂಗಿನ ತುರಿ ತುರಿನ ಹಾಕೋಣ. ಪುನಃ ನೀನ್ ಯಾಕೆ ಸ್ಟಾರ್ಟ್.
ಈ ಕಾಳನ್ನ ಕಾಯಿ ಹಾಕೊಂಡು ಮಿಕ್ಸ್ ಮಾಡಿಕೊಂಡು ಒನ್ ಫೈವ್ ಮಿನಿಟ್ಸ್ ಬಿಸಿ ಮಾಡಿಕೊಂಡ್ರೆ ಪಲ್ಯನೂ ರೆಡಿ ಆಯಿತು. ಇದಕ್ಕೆ ರಾಗಿ ಮುದ್ದೆ ಇಲ್ಲ ಜೋಳದ ಮುದ್ದೆ ಇಲ್ಲ ಮೆಂತೆ ಮುದ್ದೆ ಏನಾದರೂ ಸರ್ವ್ ಮಾಡ್ಕೋಬೋದು. ನಾ ಹಾಫ್ ಅನ್ ಅವರಲ್ಲಿ ಎಲ್ಲ ಅಡುಗೆನೂ ಮಾಡಿ ಮುಗಿಸ್ಬಿಡ್ತೀವಿ. ಸೊ ಬಸ್ಸಾರು ಬೇಕು ಅಂತ ಹೇಳಿ ಕಮೆಂಟ್ ಮಾಡಿದ್ರು, ಯಾರೋ ನಮ್ಮ ಪರಿಚಯ ಹತ್ರ ಇರ್ಬೋದು.
ಮುಟ್ಕಕ್ಕ
ಹಾಗಾಗಿ ಇವತ್ತು ನಾವು ಅವರಿಗೋಸ್ಕರ ಜವಳಿಕಾಯಿ ಬಸ್ಸಾರು ರೆಸಿಪಿನ ಮಾಡಿ ತೋರಿಸಿದೀವಿ. ಇದೇ ರೀತಿ ನಮ್ಮ ಚಾನಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗ್ತಾ ಇರಿ, ಶೇರ್ ಮಾಡ್ತಾ ಇರಿ, ಕಮೆಂಟ್ ಮಾಡ್ತಾ ಇರಿ, ನಮ್ಗೆ ಇದೇ ರೀತಿ ಸಪೋರ್ಟ್ ಮಾಡಿ. ಇದಾಗಿತ್ತು ನನ್ನ ಇವತ್ತಿನ ಕುಕಿಂಗ್ ಬ್ಲಾಗ್. ಎಲ್ಲರಿಗೂ ನಮಸ್ಕಾರ. ಬಿಸಿ ಬಿಸಿ ಮುದ್ದೆ, ಬಸ್ಸಾರು, ಜವಳಿಕಾಯಿ ಬಸ್ಸಾರು, ಪಲ್ಯ ರೆಡಿ ಟು ಹೀಟ್. ಇವತ್ತಿನ ನಮ್ಮ ಡಿನ್ನರ್ ಬಸ್ಸಾಂಬಾರ್, ಮುದ್ದೆ ಮತ್ತು ಪಲ್ಯ. ಜೊತೆಗೆ ಮಕ್ಕಳಿಗೆ ನಾವು ಡೈಲಿ ಹೇಗೆ ಕೊಡ್ತೀವಿ, because of proteins some ಅವ್ರು ತಿನ್ನಲ್ಲ ಕೆಲವೊಂದು ಸರಿ, ಹಾಗಾಗಿ ಪ್ರೋಟೀನ್ಸ್ ಬರಲಿ ಅಂತ ಒಂದೊಂದು ಡೈಲಿ ಒಂದೊಂದು ಹೇಗೆ ಕೊಡ್ತೀವಿ. ಇದು ನಮ್ಮ ಹಸ್ಬೆಂಡ್ಗೆ ಊಟಕ್ಕೆ ಕೊಡ್ತಾ ಇದ್ದೀನಿ ನಾನು.
ಮೊಟ್ಟೆ ಇಟ್ಟಿದ್ದಾ?